Friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಹಬ್ಬ ಮೂರು ದಿನದಿಂದ ನನಗಂತೂ ಬೆಂಡೆತ್ತು ಬ್ರೇಕ್ ಹಾಕಿ ಅಂತಾರಲ್ಲ, ಆ ರೀತಿ ಆಗೋಗ್ಬಿಟ್ಟಿತ್ತು. ಯಾಕೆ ಅಂತಂದರೆ ನಮ್ಮ ಸ್ಟಾಫ್ ಒಬ್ಬ ಸ್ಟಾಫ್ ಬಂದಿಲ್ಲ ಅಂತ ಒಂದು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ. ಆದ್ದರಿಂದ ನನಗೆ full busy busy busy. Monday, Tuesday, Wednesday three days ಕಂಪ್ಲೀಟಾಗಿ ಮೂರು ದಿನ ಏನು ಶಾಪು ಮನೆ, ಮನೆ ಶಾಪು, ಮನೆ ಅನ್ನೋದಕ್ಕಿಂತ ಶಾಪಲ್ಲೇ ಟೈಮ್ ಆಗಿ ಹೋಗ್ಬಿಡ್ತಿತ್ತು. ಅದರಿಂದ ಮೂರು ದಿನ ಕಂಟಿನ್ಯೂಸ್ ಆಗಿ ವ್ಲಾಗ್ ಮಾಡೋಕ್ಕಾಗಲೇ ಇಲ್ಲ. ಚಾಂದಿ ಬಂದು ಹೋದ್ಮೇಲೆ ಕಂಟಿನ್ಯೂಸ್ ಆಗಿ ವ್ಲಾಗ್ಸೇ ಇಲ್ಲ, ನನಗೆ ಮಾಡೋಕ್ಕೆ ಆಗ್ತಾ ಇಲ್ಲಲ್ಲ. ಸೊ ಆದ್ದರಿಂದ ಮತ್ತು ಚಾಂದಿ ಬಂದು ಹೋದ್ಮೇಲೂ ಕೂಡ ಅವಳಿಗೆ ಫೋನು ಮಾಡಿಲ್ಲ. ಇವತ್ತು ಮಾತಾಡಿದೆ ಅವಳ ಜೊತೆ, ಮಾತಾಡ್ಕೊಂಡು ಮಾತಾಡ್ಕೊಂಡು ಇವತ್ತು ಬಂದಿದ್ದಾರೆ ಅಂಜು. ಇವಾಗ ಬಂದಿದ್ದಾರಲ್ಲ, ಆದ್ದರಿಂದ ನನಗೆ ಒಂದು ಸ್ವಲ್ಪ ಮೂರು ದಿನದಿಂದ ಮನೆಯಲ್ಲಿ ಕೆಲಸ ಎಷ್ಟು ಪೆಂಡಿಂಗ್ ಇತ್ತು ಅಂತಂದರೆ ನನಗೆ ಒಂಥರ ಮನೆ ನೋಡೋಕ್ಕೆ ಒಂಥರ ಅನ್ಸೋದು, ಅಷ್ಟು ತಲೆ ಕೆಟ್ಟೋಗ್ಬಿಟ್ಟಿತ್ತು. ಕಂಪ್ಲೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ, ಎಲ್ಲ ಆಯಿತು. ಮನೆ ಕಸ ಗುಡಿಸಿ, ಅಂದರೆ ಏನು ಸೋಫಾ ಕವರ್ ಕ್ಲೀನ್ ಮಾಡಿ, ಆಮೇಲೆ ಆ್ಯಂಡ್ ಇದು ಕಿಚನ್ ಕೂಡ ಕ್ಲೀನ್ ಮಾಡಿದೆ, ಅಡುಗೆನೂ ಕೂಡ ಮಾಡಿದೆ. ಕಂಪ್ಲೀಟಾಗಿ ಕಿಚನೆಲ್ಲ ಕ್ಲೀನ್ ಮಾಡಿದೆ, ಪಾತ್ರೆಗಳೆಲ್ಲ ವಾಶ್ ಮಾಡೋತ್ತೆ. ಹೇಳ್ದಲ್ಲ, ಎಲ್ಲ ಏನು ಕೆಲಸನೂ ಮಾಡೋಕ್ಕೆ ನಂಗೆ ಅಷ್ಟು ಆಗ್ತಾನೇ ಇರಲಿಲ್ಲ. ಇನ್ನು ಇವತ್ತೇನಾಯ್ತು ಗೊತ್ತಾ, ಬೆಳಗ್ಗೆ ಸ್ಕ್ರೀನ್ ಸ್ಕ್ರೀನ್ನ ಹಿಂಗೆ ಜರುಗಿಸೋಕ್ಕೆ ಅಂತ ಹೋದೆ, ತುಕ್ಕಂತ ಅದೇ ಏನಿದೆ ಅದು ಬಿದ್ದೋಯ್ತು. ಅಂದರೆ ನಾನು ಎಳೆಯೋಕ್ಕೆ ಹೋಗಿ ಅದೇ ಬಿದ್ದೋಯ್ತು. ಸರಿ ಅಂತ ಹೇಳ್ಬಿಟ್ಟು ಸ್ಕ್ರೀನ್ ಬಟ್ಟೆ ಎಲ್ಲ ವಾಶ್ ಮಾಡೋಕೆ ಹಾಕಬೇಕಾಗಿತ್ತು, ಅದು ಏನು ಕರ್ಟನ್ಸು ಅದೆಲ್ಲನೂ ಕೂಡ ವಾಶ್ ಮಾಡಿ ಎಲ್ಲ ಒಣಗಾಕಿದ್ದೀನಿ. ಬಿಸಿಲು ಚೆನ್ನಾಗಿ ಬರ್ತದೆ, ಎಲ್ಲ ಏನು ಎತ್ತಿಡಬೇಕು. ಇನ್ನು ಬಟ್ಟೆ ಎಲ್ಲ ಫೋಲ್ಡ್ ಮಾಡೋದಿಷ್ಟು ಇತ್ತು, ಅದನ್ನೆಲ್ಲ ಫೋಲ್ಡ್ ಮಾಡಿ ಇಷ್ಟು ಎತ್ತಿಟ್ಟಿದ್ದೀನಿ. ಅದೆಲ್ಲ ವಾರ್ಡ್ರೂಬಲ್ಲಿ ಎತ್ತಿಡಬೇಕು. ಅದಲ್ದಲ್ಲೇ ನನ್ನ ಮಗಳು ಮಣ್ಣೆಲ್ಲ ಚೆಲ್ಲಿ ಹಬ್ಬ ಮಾಡಿದ್ಲು ಗೈಸ್. ಹಾಂ, ಮತ್ತೆ ಆಗಲೇ ಒಂದು ವಾರದ ಮೇಲಾಗಿತ್ತು ಎಲ್ಲ ತೊಳೆದು ಇದೆಲ್ಲ ಕಂಪ್ಲೀಟಾಗಿ ವಾಶ್ ಮಾ ಅಂದರೆ ಬಾಲ್ಕನಿನೆಲ್ಲ ಕ್ಲೀನ್ ಮಾಡಿದೆ. ಸೊ ಮನೆಯೂ ಕೂಡ ಅಷ್ಟೇ ಎಲ್ಲ ಕ್ಲೀನಾಗಿ ಇವಾಗ ನನ್ನ ಮಗಳನ್ನ ಸ್ಕೂಲಿಗೆ ಬಿಟ್ಟು ಬಂದುಬಿಟ್ಟೆ ಬೇಗನೆ. ಯಾಕೆಂದರೆ ಅವಳನ್ನ ಬೇಗ ಬಿಟ್ಟು ಬಂದರೆ ನಾನು ಕೂಡ ಆರಾಮಾಗಿ ಕೆಲಸನ ಮಾಡ್ಕೊಬೋದು ಅಂತ ಹೇಳಿ ಅವಳಿಗೆ ಒಂದು ಸ್ವಲ್ಪ ತಿನ್ನಿಸಿ ಹೋಗಿ ಸ್ಕೂಲಿಗೆ ಬಿಟ್ಟು ಬಂದುಬಿಟ್ಟು ಇವಾಗ ಮತ್ತೆ ಇನ್ನು ಇನ್ನು ಮಿಕ್ಕಿದ ಕೆಲಸಗಳನ್ನೆಲ್ಲ ಮಾಡ್ಕೊತಾ ಇದ್ದೀನಿ. ಸೊ ಹಾಗೆ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡೋಣ, ಒಂದಷ್ಟು ಅಪ್ಡೇಟ್ ಕೊಡಬೇಕು ಏನು ಎತ್ತ ಅಂತ ಹೇಳಿ ಅಂದ್ಬಿಟ್ಟು ಹಾಗೆ ಮಾಡ್ತಾಯಿದ್ದೀನಿ. ಇನ್ಮೇಲೆ ಆದಷ್ಟು ಒಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸು, ಚಿಕ್ಕ ಚಿಕ್ಕ ಅಪ್ಡೇಟ್ಸ್ನ ನಾನು ನಿಮಗೆ ಕೊಡ್ತೀನಿ ಅಷ್ಟೇ. ಓಕೆನಾ? ಏನು ನಡೀತಾ ಇದೆ, ನನ್ನ ಲೈಫ್ ಸ್ಟೈಲ್ ಹೇಗಿದೆ, ಬ್ಯುಸಿ ಲೈಫ್ ಸ್ಟೈಲು, ಹಾಗೆ ಏನೆಲ್ಲ ಪ್ರೊಸೆಸಿಂಗ್ ಅಂದರೆ ನನ್ನ ಲೈಫಲ್ಲಿ ಏನೆಲ್ಲ ಚೇಂಜಸ್ಸು, ಏನೆಲ್ಲ ನಡೀತಿದೆ ಅನ್ನೋದು ಚಿಕ್ಕ ಚಿಕ್ಕದಾಗಿ ಅಪ್ಡೇಟ್ ಕೊಡ್ತೀನಿ. ಓಕೆನಾ? ಕಂಪ್ಲೀಟಾಗಂತೂ ಹೇಳೋಕ್ಕಾಗಲ್ಲ, ಒಂದು ಚಿಕ್ಕ ಚಿಕ್ಕದಾಗಿ ಹೇಳಬಲ್ಲೆ ಅಷ್ಟೇ, ಓಕೆನಾ? ಸೊ ಇನ್ನೊಂದು ಏನಂತಂದ್ರೆ ನನಗೆ ಐಬ್ರೋ ನನ್ನ ಮುಖದಲ್ಲಿ ಏನೂ ಒಂದು ಕಳೆನೇ ಇಲ್ಲ, ಹಂಗಾಗೋಗ್ಬಿಟ್ಟಿದೆ ಎಲ್ಲ ಒಂಥರ. ನನ್ನ ಫೇಸ್ನ ನಾನು ಮಿರರಲ್ಲಿ ನೋಡ್ಕೊಂಡು ಹಂಗೆ ಒಂಥರ ಆಗ್ತಾಯಿದೆ. ಯಾಕೆ ಅಂತ ಅಂದರೆ ನೋಡಿ, ಐಬ್ರೋಸ್ ಎಲ್ಲ ಐಬ್ರೋ ಮಾಡ್ಕೊಳ್ಳೋಕ್ಕೂ ನನಗೆ ಟೈಮ್ ಇಲ್ಲ. ಅದಕ್ಕೋಸ್ಕರ ಹೆಣ್ಮಕ್ಳಿಗೆ ಏನಂದರೆ ಐಬ್ರೋ ಮಾಡ್ಕೊಳ್ಳಿಲ್ಲ ಅಂತಂದರೆ ಮುಖನೇ ಒಂಥರ ಅಯ್ಯೋ ಇದೇನಪ್ಪ ಹಿಂಗೆ ಕಾಣಿಸ್ತಿದೆ ಅನ್ನೋ ಥರ. ಐಬ್ರೋ ಮಾಡ್ಕೊಂಡ್ರೆ ಆ ಮುಖದಲ್ಲಿ ಎಷ್ಟು ಚೆನ್ನಾಗಿ ಕ ಕೊಳೆ ಎಲ್ಲ ಹೋಗಿ ಕಳೆ ಬಂದ್ಬಿಡುತ್ತೆ. ಸೊ ಹಂಗಾಗುತ್ತೆ. ಸ ಇನ್ನೊಂದು ಏನಂತಂದರೆ ನಾನು ಒಂದು ಇನ್ನೊಂದು ಲಾಸ್ಟ್ ಒಳಗೆ ಹೇಳಿದೆ ಏನಂದರೆ, ನಾನಿವಾಗ ಫುಲ್ಲು ಹೆಂಗೆ ಅಂದರೆ ನನ್ನ ಕೆಲಸಗಳಿಗೆ ನಾನು ಫುಲ್ಲು ಆ್ಯಕ್ಟಿವ್ ಆಗಿಬಿಟ್ಟಿದ್ದೀನಿ. ಅಂದರೆ ಪಟ ಪಟ ಅಂತ ಇಲ್ಲಿ ಮಾಡಿಕೊಂಡು ಕೆಲಸ, ಅಲ್ಲಿ ಹೋಗೋದು ಇಲ್ಲಿ ಬರೋದು, ಹಿಂಗೆ ರೆಡಿಯಾಗಿದ್ದೀನಿ. ಆ್ಯಂಡ್ ನಿಮ್ಮ ಜೊತೆನೂ ಅಷ್ಟೇ. ಸೊ ನೆಗೆಟಿವ್ ಎಲ್ಲ ತೆಗ್ದಾಕ್ಬಿಟ್ಟು ಆದಷ್ಟು ಪಾಸಿಟಿವಿಟಿ, ಪಾಸಿಟಿವ್ ಆಗಿ ನಾನು ಮಾತಾಡ್ತಾಯಿದ್ರೆ ನೀವು ಪಾಸಿಟಿವ್ ಆಗಿ ವ್ಲಾಗ್ಸ್ ನೋಡೋಕೆ ಇಷ್ಟ ಆಗುತ್ತೆ. ಆ್ಯಂಡ್ ನೀವು ಓ ನಿಖಿತಾ ಎಷ್ಟು ಆ್ಯಕ್ಟಿವ್ ಆಗಿದ್ದಾರೆ, ಇಷ್ಟು ಕೆಲಸ ಮಾಡ್ಕೊಂಡು ಇಷ್ಟೆಲ್ಲ ಆ್ಯಕ್ಟಿವ್ ಆಗಿದ್ದಾರಲ್ಲ, ನಾವು ಹೀಗೆ ಇರಬೇಕು ಅನ್ನೋ ಥರ ನಿಮಗೂ ಕೂಡ ಅನಿಸುತ್ತೆ. ಸೊ ವ್ಲಾಗ್ ನೋಡೋಕ್ಕೂ ಕೂಡ ಒಂದು ಇಂಟ್ರೆಸ್ಟಿಂಗ್ ಅಂತ ಅನಿಸುತ್ತೆ. ಅದೇ ಬೋರಿಂಗ್ ಥರ ಲೈಫು, ಬೋರಿಂಗ್ ಥರ ಅದನ್ನೇ ಎಳಿತಾ ಇದ್ದರೆ ನಿಮ್ಗೂ ಒಂಥರ ಬೋರ್ ಥರ ಫೀಲ್ ಆಗಿಬಿಡುತ್ತೆ ಅಲ್ವಾ? ಸೊ ಅದ್ರಕ್ಕೂ ಅದಕ್ಕೋಸ್ಕರ ನಮ್ಮನ್ನು ಇಷ್ಟಪಡೋರ್ಗೋಸ್ಕರ ನಾನು ಇಷ್ಟು ಆ್ಯಕ್ಟಿವ್ ಆಗಿ ನಿಮಗೋಸ್ಕರ ಈ ವ್ಲಾಗ್ ಮಾಡ್ತಾ ಇದ್ದೀನಿ. ಡೆಡಿಕೇಟೆಡ್ ವಿಡಿಯೋ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ ಗೈಸ್. ಓಕೆ, ಇವಾಗ ಬಂದ್ಬಿಟ್ಟು ಸ್ನಾನಕ್ಕೆ ಹೊರಟಿದ್ದೀನಿ. ಸ್ನಾನ ಮಾಡ್ಕೊಳ್ಳೋಕೆ ಮುಂಚೆ ಇವಾಗ ಅದು ಇದನ್ನು ಮಾಡ್ಕೊಳ್ಳೋಕೆ ಅದೇನು ಹೇಳ್ದೆ ನಾನು ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ಹಿಂಗೆ ನೋಡಿಕೊಂಡೆ ಮಿರರಲ್ಲಿ ಐಬ್ರೋ ಏನು ಫುಲ್ಲು ಗ್ರೋತ್ ಆಗಿಬಿಟ್ಟಿತ್ತು. ಸೊ ಒಂದು ಸ್ವಲ್ಪ ಟೈಮ್ ಇದೆ. ಓಕೆ, ಐಬ್ರೋ ಇವತ್ತು ಮಾಡ್ಕೊಂಡ್ರೆ ಮಾಡ್ಕೊಂಡಂಗೆ, ಇಲ್ಲಾಂತಂದರೆ ಆಗೋದಿಲ್ಲ. ಮತ್ತು ಫೇಸ್ ಪೂರ ನನಗೆ ಇವಾಗ ವೀಡಿಯೋ ಶೂಟ್ ಮಾಡಿಬಿಟ್ಟೆಲ್ಲ ಹಾಕ್ತೀನಿ ಅಲ್ವಾ ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲೆಲ್ಲ. ನನಗೂ ಒಂದು ಸ್ವಲ್ಪ ನಾವು ಚೆನ್ನಾಗಿ ಕಾಣಿಸ್ತಾ ಇದ್ರೆ ನಮಗೂ ಒಂಥರ ಏನೋ ನನಗೆ ಪರ್ಸ್ನಲಿ ಪಾಸಿಟಿವ್ ವೈಬ್ಸ್ ಇರುತ್ತೆ. ಆ್ಯಂಡ್ ಮಾತಾಡೋದು ಕೂಡ ಒಂಥರ ಸ್ಪೋರ್ಟಿವ್ ಆಗಿ ಆ್ಯಕ್ಟಿವ್ ಆಗಿ ಮಾತಾಡ್ತೀನಿ. ಇಲ್ಲ ಅಂತಂದರೆ ನನಗೆ ಏನಾದರೂ ಅನಿಸ್ತಾರೆ ಅಯ್ಯೋ ಬಿಡು ಹಿಂಗೆ ಅನ್ನೋ ಥರ ಅನಿಸ್ತಾ ಇದೆ. ಅವಾಗ ಆ ವೀಡಿಯೋನೂ ಕೂಡ ಡಲ್ಲಾಗಿ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಇವಾಗ ಒಂದು ಸ್ವಲ್ಪ ಬೇಗ ಬೇಗ ಪಟ್ ಪಟ್ ಅಂತ ಐಬ್ರೋ ಮಾಡ್ಕೊಂಡ್ಬಿಡ್ತೀನಿ, ಓಕೆನಾ? ಸೊ ಬನ್ನಿ ವ್ಲಾಗ್ ಶುರು ಮಾಡುವ. ಹೇಗಿರುತ್ತೆ ಏನು ಇವತ್ತಿನ ವ್ಲಾಗನ್ನು ಶೇರ್ ಮಾಡ್ತೀನಿ. ಇಷ್ಟ ಆದಲ್ಲಿ ಒಂದೇ ಒಂದು ಲೈಕ್ ಮಾಡಿ, ಓಕೆನಾ? ಇಷ್ಟ ಆಗಲಿಲ್ಲ ಅಂತಂದರೆ ಡಿಸ್ಲೈಕ್ ಮಾಡಿ. ಓಕೆ, ಇದು ಇಲ್ಲಿಗೆ ಇರಲಿ. ನಾನು ಫಸ್ಟು ಐಬ್ರೋ ಮಾಡ್ಕೊತೀನಿ. ಇವಾಗ ಐಬ್ರೋಗೆ ಥ್ರೆಡ್ ತೊಗೊಂಡಿದ್ದೀನಿ. ನಾನು ಥ್ರೆಡ್ಡಲ್ಲೇ ಮಾಡ್ಕೋತೀನಿ ಅಂತಲೂ ಹೇಳೋದಕ್ಕಾಗೋದಿಲ್ಲ. ಕೆಲವೊಂದು ಟೈಮ್ ಥ್ರೆಡ್ಡಲ್ಲಿ ಮಾಡ್ಕೋತೀನಿ, ಕೆಲವೊಂದರಲ್ಲಿ ಪ್ಲಕ್ಕರಲ್ಲಿ ಮಾಡ್ಕೋತೀನಿ. ಆದರೆ ಶೇಪ್ ತೊಗೊಳೋದು ಮಾತ್ರ ನಾನು ಇದರಲ್ಲೇ ಮಾಡ್ಕೊಳ್ಳೋದು. ಒಂದ್ಸರಿ ಇವಾಗ ಪಟ್ ಪಟ ಅಂತ ಹೇಳಿ ಹಾಗೇ ಏನು ಒಂದು ಮ್ಯೂಸಿಕ್ ಹಾಕ್ಬಿಡ್ತೀನಿ, ಓಕೆನಾ? ಯಾವ ರೀತಿ ಮಾಡ್ಕೋತೀನಿ ಅನ್ನೋದು ಒಂದು ಫಾಸ್ಟ್ ಫಾರ್ವರ್ಡಲ್ಲಿ ತೋರಿಸ್ಬಿಡ್ತೀನಿ, ಓಕೆ. ಮೊದಲೆಲ್ಲ ನಾನು ಥ್ರೆಡ್ಡಲ್ಲೇ ಮಾಡ್ಕೊತಾ ಇದ್ದೆ, ಇತ್ತೀಚೆಗಂತೂ ಮಾಡ್ಕೊಳ್ಳೋಕೆ ಟೈಮ್ ಸಿಗ್ತಾಯಿಲ್ಲ. ಪ್ಲಕ್ಕರಲ್ಲೇ ಸುಮ್ಮನೆ ಎಕ್ಸ್ಟ್ರಾಸ್ ಏನು ಬೆಳೆದಿರುತ್ತೆ ಅದನ್ನು ಮಾತ್ರ ತೊಗೊಂಡ್ಬಿಡ್ತೀನಿ. ಅಂದರೆ ಫುಲ್ ಆರಾಮಾಗಿ ಟೈಮ್ ಇತ್ತು ಅಂತಂದರೆ ನನಗೆ ಇದರಲ್ಲೇ ಕಂಫರ್ಟಬಲ್. ಯಾಕಂದರೆ ಶೇಪ್ ಕೂಡ ನನಗೆ ಇದರಲ್ಲೇ ಪರ್ಫೆಕ್ಟಾಗಿ ಅಂತ ಅನ್ಸೋದು. ಥ್ರೆಡ್ಡಲ್ಲಿ ಒಂದು ಸಮವಾಗಿ ನೀಟಾಗಿ ಶೇಪ್ ಬರುತ್ತೆ, ಪ್ಲಕ್ಕರಲ್ಲಿ ಎಕ್ಸ್ಟ್ರಾಸ್ ಮಾತ್ರ ತೊಗೊಳ್ಬೋದು ಅಷ್ಟೇ. ಇವಾಗ ನಾನು ಥ್ರೆಡ್ ತೊಗೊಂಡು ಅದನ್ನು ಫೋಲ್ಡ್ ಮಾಡಿ ಒಂದು ಗಂಟು ಹಾಕ್ಕೊಂಡು ಈ ಥರ ಟ್ವಿಸ್ಟ್ ಮಾಡಿಬಿಟ್ಟು ಈ ಥರ ಮಾಡ್ಕೊತೀನಿ. ಇವಾಗ ಬಿಡಿ ಈ ಪಾರ್ಲರ್ ಏನು ಕೋರ್ಸ್, ಬ್ಯೂಟಿಷಿಯನ್ ಕೋರ್ಸ್ ಬಗ್ಗೆ ಸುಮಾರು ಜನ ತಿಳ್ಕೊಂಬಿಟ್ಟಿರ್ತಾರೆ, ಎಲ್ರಿಗೂ ಗೊತ್ತಿರುತ್ತೆ, ಆಲ್ಮೋಸ್ಟ್ ಹೇಳ್ಕೊಡೋದೇ ಬೇಡ. ಇವಾಗ ಏನು ಗೊತ್ತಾ, ಜಾಸ್ತಿ ಸಲೂನು ಪಾರ್ಲರ್ಗಳಿಗೆ ಹೋಗೋದಕ್ಕಿಂತ ಮನೆಯಲ್ಲೇ ಏನು ಇಂಗ್ರೀಡಿಯೆಂಟ್ಸ್ ಅಂದರೆ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸು ಮನೆಯಲ್ಲಿ ಹೋಮ್ ರೆಮಿಡೀಸ್ ಬಳಸ್ಕೊಂಡು ಮಾಮೂಲಿ ಫೇಸ್ ಪ್ಯಾಕ್ಗಳಾಗಲಿ ಈ ಥರ ಎಲ್ಲ ಯೂಸ್ ಮಾಡ್ಕೊತಾರೆ. ಈ ವ್ಯಾಕ್ಸು ಅದಕ್ಕೆಲ್ಲ ಹೋಗೇ ಹೋಗ್ತಾರೆ ಇದಕ್ಕೆ. ಹೇರ್ ಕಟ್ಟು ಅಷ್ಟೇ, ಸುಮಾರು ಜನ ಮನೆಯಲ್ಲಿ ಇವಾಗ ನಂತರನೇ ಕಟ್ ಮಾಡ್ಕೊಳ್ಳೋರು ಇರ್ತಾರೆ. ಸೊ ನಂದು ಐಬ್ರೋ ಆಲ್ಮೋಸ್ಟ್ ಆಯಿತು.
ಫ್ರೆಂಡ್ಸ್, ಇವಾಗ ಐಬ್ರೋಸ್ ಆಯಿತು, ಅಪ್ಪರ್ ಲಿಪ್ಪು ಕೂಡ ಆಯಿತು. ಸೊ ಇಲ್ಲಿ ಈ ರೀತಿ ಬಾ ನೋಡಿ ಎಷ್ಟು ಚೇಂಜಸ್, ಎಷ್ಟು ವ್ಯತ್ಯಾಸ ಅಂತ ಅನಿಸ್ತಾ ಇದೆ. ಏನು ಐಬ್ರೋ ಮಾಡಿಸ್ಕೊಂಡ್ಮೇಲೆ ಫೇಸಲ್ಲಿ ಸ್ನಾ ತಲೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಹರಳೆಣ್ಣೆ ಹಾಕ್ಕೊಂಡಿದ್ದೆ, ಕೊಬ್ಬರಿ ಎಣ್ಣೆ ಹರಳೆಣ್ಣೆ ಎಲ್ಲ. ಇನ್ನು ಸ್ನಾನ ಮಾಡ್ಕೊಂಡು ಬಂದುಬಿಟ್ರೆ ಅದರ ಫ್ರೆಶ್ ಅಪ್ ಅಂತ ಅನಿಸುತ್ತೆ. ಓಕೆ, ನಾನು ಇವಾಗ ಹೋಗ್ಬಿಟ್ಟು ಚೆನ್ನಾಗಿ ಫ್ರೆಶ್ ಅಪ್ ಆಗ್ಬಿಟ್ಟು ಅಂದರೆ ಸ್ನಾನ ಮಾಡಿಕೊಂಡು ಬಂದು ಮತ್ತೆ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡಿ ಮಾಡಿ.
ನಾನು ಸ್ವಲ್ಪ ಇವತ್ತು ಆರಾಮಾಗೆ ಶಾಪ್ ಕಡೆಗೆ ಹೋಗೋಣ ಅಂತ ಡಿಸೈಡ್ ಆಗಿಬಿಟ್ಟಿದ್ದೆ. ಯಾಕಂದರೆ ಮನೆಯಲ್ಲಿ ಸಿಕ್ಕಾಪಟ್ಟೆ ಕೆಲಸಗಳಿದ್ವು. ಆ್ಯಂಡ್ ಇವತ್ತು ಇಬ್ಬರು ಸ್ಟಾಫ್ಸು ಕೂಡ ಬಂದಿದ್ದರು. ಮೂರು ದಿನದಿಂದ ನನಗೇನು ಆಗಿರಲಿಲ್ಲ ಮಾಡೋಕ್ಕೆ, ಅದಕ್ಕೋಸ್ಕರ ಇವತ್ತು ಆರಾಮಾಗಿ ಮಾಡಿದೆ ಅಂತ ಹೇಳಿದೆ. ಇನ್ನು ಪೂಜೆನೂ ಅಷ್ಟೇನೆ ಸೋಮ್ ಮಾಡ್ತಾಯಿದ್ರು, ನಾನು ಅಷ್ಟಾಗಿ ಏನು ಇದು ಮಾಡ್ತಾಯಿರಲಿಲ್ಲ. ಇನ್ನು ಸ್ಕ್ ಕರ್ಟನ್ಸ್ ಕೂಡ ಅಷ್ಟೇನೆ, ಅದನ್ನು ಕೂಡ ವಾಶ್ ಮಾಡೋಕೆ ಹಾಕಿದೆ ಅಂತಂದಲ್ಲ, ಅದನ್ನೆಲ್ಲ ಹಾಗೆ ಹಾಕ್ಕೊಂಡೆ. ಯಾಕಂದರೆ ಹೆವಿ ಬೆಳಕು, ನನಗೆ ತುಂಬ ಬೆಳಕಿದ್ರೆ ಮನೆಗೆ ಒಂಥರ ಅಂದರೆ ಸ್ವಲ್ಪ ಇರಬೇಕು, ತುಂಬ ಇದ್ದರೂ ಆಗಲ್ಲ. ಮತ್ತು ಏನು ಗೊತ್ತಾ, ನ ಇನ್ನೂ ಒಂದು ಏನಂದರೆ ನಮ್ಮ ಕರ್ಟನ್ಸ್ ಬೇಕಂದರೆ ನಮ್ಮ ಆಪೋಸಿಟ್ ಏನಂತಂದರೆ ಬಿಲ್ಡಿಂಗ್ಸ್ಗಳಿದಾವ, ಅವ್ರ ಬಾಲ್ಕನಿಗಳಿಂದ ನಮ್ಮನೆ ಬಾಲ್ಕನಿ ನೀಟಾಗಿ ಎಲ್ಲ ಕಾಣಿಸುತ್ತೆ ನಮ್ಮನೆ ಒಳಗಡೆ ಅವ್ರು ನಿಂತ್ಕೊಂಡ್ರೆ. ಸೊ ನಂಗೆ ಅದು ಇಷ್ಟ ಆಗೋದಿಲ್ಲ. ಆದ್ದರಿಂದ ನಾನು ಇದನ್ನೆಲ್ಲ ಕರ್ಟನ್ಸ್ ಎಲ್ಲ ಹಾಕ್ಬಿಡ್ತೀನಿ. ಇಲ್ಲ ಅಂತಂದರೆ ಕರ್ಟನ್ಸ್ ಇಲ್ಲದೆ ಹೋದ್ರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾಯಿದ್ದೆ. ಸೊ ಇದೊಂದು, ಅದಕ್ಕೆ ಇನ್ನು ನಾನು ಬರೋದು ಕತ್ತಲೆ ಆಗಿಬಿಟ್ರೆ, ನೈಟ್ ಆಗಿಬಿಟ್ರೆ ನೀಟಾಗಿ ಒಳಗಡೆ ಎಲ್ಲ ಕಾಣಿಸುತ್ತೆ. ಮತ್ತು ನೈಟ್ ಅಂತಂದಾಗ ಅಯ್ಯೋ ಹೋಗ್ಲಿ ಬಿಡು ಆಗಲಿ ಬಿಡು ಅಂತ ಹೇಳ್ಬಿಟ್ಟು ಬಿಟ್ಬಿಡ್ತೀನಿ ನಾನು ಸುಮ್ಮನೆ. ಅದಕ್ಕೆ ಇವಾಗ ಹೆಂಗೋ ಬಟ್ಟೆ ಒಣಗಿತ್ತು. ಇವಾಗ ಬಿಸಿಲು ಜಾಸ್ತಿ ನಮ್ಮ ಸೈಡೇ ಬರ್ತಿರೋದ್ರಿಂದ ಬೇಗನೆ ಒಣಗ್ಬಿಡ್ತಾವೆ ಬಟ್ಟೆಗಳು. ಅದರಲ್ಲೂ ಈ ಹ್ಯಾಂಗರ್ಸ್ಗಿನ್ನ ನಾನು ಆ ಕಡೆ ಇನ್ನೊಂದೆರಡು ಹಗ್ಗಗಳು ಕಟ್ಟಿದ್ದೀನಿ ಚಿಕ್ಕ ಚಿಕ್ಕದು. ಮಾಮೂಲಿ ಡೈಲಿ ನಾವು ಸ್ನಾನ ಮಾಡೋಕೆ ಒರೆಸ್ಕೊಳ್ಳೋ ಟವಲ್ಗಳನ್ನ ಒಣಗಾಕೋಕ್ಕೆ ಅಂತ ಹೇಳ್ಕೊಂಡು ಕಟ್ಕೊಂಡಿದ್ದೀನಿ. ಅಲ್ಲಿಗೆ ಒಂದಷ್ಟು ಬಟ್ಟೆಗಳನ್ನ ಒಣಗಾಕ್ಬಿಟ್ರೆ ಇನ್ನೂ ಬೇಗನೆ ಒಣಗಿಬಿಡ್ತವೆ. ಸೊ ಅದರಿಂದ ಅದನ್ನು ತೆಗ್ದ್ಬಿಟ್ಟು ಏನು ಒನ್ ಅವರ್ ಒಂದು ಟೂ ಅವರ್ಸ್ ಆಗಿತ್ತು ಅಷ್ಟೇ ಇದನ್ನು ಒಣಗಾಕಿ, ಅಷ್ಟು ಬೇಗ ಒಣಗಿಬಿಟ್ಟಿತ್ತು. ಸರಿ ಹಾಕ್ಬಿಟ್ಟೆ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ಹಾಕ್ತಾಯಿದ್ದೀನಿ. ಅದು ನನಗೆ ಎಟ್ಕಿಸ್ತಾ ಇಲ್ಲ, ಏನೋ ಒಂದು ಸರ್ಕಸ್ ಮಾಡಿಬಿಟ್ಟು ಹಾಕ್ಬಿಟ್ಟೆ ಅದ್ಲಾಗೆ. ಇವಾಗ ಒಂಥರ ನನಗೆ ಇವಾಗ ಮನೆಯೆಲ್ಲ ಕ್ಲೀನಾಗಿರೋಕ್ಕೆ, ಪೂಜೆ ಮಾಡೋಕ್ಕೆ ಇವಾಗೆಲ್ಲ ಒಂಥರ ಕಂಪ್ಲೀಟ್ ಅಂತ ಅನಿಸ್ತಿದೆ. ಈ ಕರ್ಟನ್ಸ್ ಎಷ್ಟು ದಿನದಿಂದ ಅದು ವಾಶ್ ಮಾಡಬೇಕು ಮಾಡಬೇಕು ಅಂತ ಅನ್ಕೊಂತಾನೇ ಇದ್ದೆ, ಮಾಡೋಕ್ಕಾಗ್ತಾನೆ ಇರಲಿಲ್ಲ. ಇನ್ನು ಹೇಗೋ ಹೊರಡ್ತಾ ಇದ್ದೀನಲ್ಲ ಶಾಪ್ ಕಡೆಗೆ, ಹಾಗೆ ಕಾಫಿನೂ ಮಾಡ್ಕೊಂಡು ಹೊರಟೋಗ್ಬಿಡೋಣ ಅಂತ ಹೇಳ್ಬಿಟ್ಟು. ಮೊದಲಾದರೆ ಹೆಂಗೆ ಗೊತ್ತಾ, ಫ್ಲಾಸ್ಕ್ ಸ್ವಲ್ಪ ಹಾಳಾಗ್ಬಿಟ್ಟಿತ್ತು. ವಿದಿನ್ ಒಂದು ಫೈವ್ ಮಿನಿಟ್ಸಲ್ಲೇ ಕಾಫಿ ಕುಡಿದ್ಬಿಡ್ಬೇಕಾಗಿತ್ತು, ತಣ್ಣಗಾಗ್ಬಿಡ್ತಿತ್ತು ಅಂತ. ಇವಾಗ ಹೊಸ ಫ್ಲಾಸ್ಕ್ ತೊಗೊಂಬಂದಿದ್ದೀನಾ ಮಿಲ್ಟನ್ದು. ಸೊ ಅದೇನಿಲ್ಲ, ನೀವು ಬೆಳಗ್ಗೆ ಮಾಡ್ಕೊಂಡೋದ್ರು ಸಂಜೆವರೆಗೂ ಕಾಫಿ ಬಿಸಿಯಾಗಿರುತ್ತೆ. ಅದಕ್ಕೆ ಮಾಡ್ಕೊಂಡೇ ಹೋಗ್ಬಿಡೋಣ ಕಾಫಿನ. ಮತ್ತೆ ನನಗೆ ಶಾಪ್ ಕಡೆಗೆ ಹೋದ್ರೆ ಈ ಕಡೆ ಬರೋಕ್ಕೆ ಆಗೋದೇ ಇಲ್ಲ. ಆದ್ದರಿಂದ ಇವಾಗ ಕಾಫಿನೂ ಕೂಡ ರೆಡಿ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ನಾನು ಸ್ವಲ್ಪ ಆದರೆ ಕುಡಿತೀನಿ ಕೆಲವೊಂದು ಟೈಮು, ಇಲ್ಲ ಅಂತಂದರೆ ಅಲ್ಲಿಗೆ ತೊಗೊಂಡೋಗಿ ಎಲ್ಲರ ಜೊತೆ ನಾನು ಕುಡಿತೀನಿ.
ಫ್ರೆಂಡ್ಸ್, ಇವಾಗ ಕಾಫಿ ಮಾಡಿದಾಯಿತು. ಕಾಫಿ ತೊಗೊಂಡು ಒಟ್ಟಿಗೆ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಮತ್ತೆ ಎಲ್ಲ ಬರೋದಕ್ಕೆ ಆಗೋದಿಲ್ಲ. ನಮ್ಮ ಚಾಂದಿ ಒಂದು ಫ್ಲಾಸ್ಕ್ ತಂದು ಕೊಟ್ಟಿದ್ಲು. ನಾನು ಮೊನ್ನೆ ಹೇಳಿ ವ್ಲಾಗ್ ಹಾಕಿದ್ದೆ, ಮಿಲ್ಟನ್ದು ಹೋಗಿ ತೊಗೊಂಡು ಬಂದೆ ಕಾಫಿಗೆ ಅಂತಲೇ ತೊಗೊಂಡು ಬಂದೆ. ಯಾಕೆಂದ್ರೆ ಕಾಫಿ ತಣ್ಣಗಾಗ್ಬಿಡ್ತಾಯಿತ್ತು. ಏನಂದರೆ ಫ್ಲಾಸ್ಕ್ ಮೇಲ್ಗಡೆ ಏನಾದ್ರು ಬಿಸಿ ಆಗ್ತಾಯಿದೆ ಅಂದರೆ ಅದು ಫ್ಲಾಸ್ಕ್ ಹೋಗಿದೆ, ಬಿಸಿ ನಿಲ್ಲಲ್ಲ ಅಂತ ಅರ್ಥ. ಸೊ ಅದು ಹೋಗ್ಬಿಟ್ಟಿತ್ತು ನಮ್ಮ ಮನೇಲಿ. ಹೆಂಗೆ ಅಂದರೆ ನೀರು ಕುಡಿತೀವಿ, ಬಿಸಿನೀರ್ದು ಹೋಗ್ಬಿಟ್ಟಿತ್ತು, ಆಮೇಲೆ ಕಾಫಿದು ಹೋಗ್ಬಿಟ್ಟಿತ್ತು. ಅದಕ್ಕೆ ಇವಾಗ ಬಿಸಿನೀರ್ದು ಏನಾಯ್ತು ಅಂದರೆ ಚಾಂದಿ ತಂದಿದ್ಲು, ಹಾಂ ಇಲ್ಲೇ ಐತೆ, ಚಾಂದಿ ತಂದು ಕೊಟ್ಲು, ಮನೇಲಿತ್ತಂತೆ ಅಂತ ಹೇಳ್ಬಿಟ್ಟು. ಸೊ ಆದ್ದರಿಂದ ಚೆನ್ನಾಗಿತ್ತು ಅದು. ನಾನು ನೀರು ಕುಡಿಯೋಕ್ಕಾಗುತ್ತೆ ಅಂತ ಅಂದ್ಕೊಂಡೆ. ಆಮೇಲೆ ನೋಡಿದ್ರೆ ಇದು ತಣ್ಣಗಾಗ್ಬಿಡ್ತಾಯಿದೆ ನೀರು. ಸೊ ಎಲ್ಲರೂ ಟ್ರಾವೆಲಿಂಗ್ಗೆ ಚೆನ್ನಾಗಿದೆ ಇದು ಬಾಟಲು, ಓಕೆ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಅದು ಕಾಫಿಗೂ ಯೂಸ್ ಮಾಡೋಕ್ಕಾಗಲ್ಲ. ಏನು ಗೊತ್ತಾ, ಹೋಗಿದ ತಕ್ಷಣವೇ ಕುಡಿದ್ಬಿಡ್ಬೇಕು ಕಾಫಿ, ಇಡೋಕ್ಕೆ ಆಗ್ತಾಯಿರಲಿಲ್ಲ. ಒಂದು ಎರಡು ಅವರ್ ಮೂರು ಅವರ್ ಇಡೋಕ್ಕೆ ಆಗ್ತಾಯಿರಲಿಲ್ಲ. ಮೊದಲೆಲ್ಲ ಫ್ಲಾಸ್ಕ್ಗಳು ಬೆಳಗ್ಗೆ ಕಾಫಿ, ಇವಾಗ ಹಾಸ್ಪಿಟಲ್ ಫ್ಲಾಸ್ಕ್ ಅಂತ ಬಂದಾಗ ನಮಗೆ ನೆನಪಾಗೋದೇ ಹಾಸ್ಪಿಟಲು. ನಮ್ಮಮ್ಮ ಎಲ್ರಿಗೂ ಸೇವೆ ಮಾಡೋರೆ. ಏನಂತಂದರೆ ಹಾಸ್ಪಿಟ್ಲಲ್ಲಿ ಯಾರ್ಯಾರು ಅಡ್ಮಿಟ್ ಆಗ್ತಾರಲ್ಲೆಲ್ಲ, ಏನೋ ಡೆಲ್ವರಿಗಾಗಲಿ, ಹುಷಾರಿಲ್ಲ ಅಂತಂದ್ರೆ ಆಗಲಿ, ಯಾರೇ ಆಗಲಿ, ಅವರೆಲ್ರಿಗೂ ಊಟ ತಿಂಡಿ ಕಾಫಿ ಅದೆಲ್ಲ ಟೈಮ್ ಟು ಟೈಮು. ಒಂದು ಇವಾಗ ಯಾರನ್ನ ಯಾರು ಆಗಿರ್ತಾರೆ ಅವರು ಹಾಸ್ಪಿಟಲ್ ಅಡ್ಮಿಟ್, ಅವ್ರಿಗೆ ಇನ್ನಿಬ್ಬರು ಮನೆ, ಯಾಕಂದ್ರೆ ಅವ್ರು ಇದ್ದಿದ್ದೇ ಮೂರು ಜನ ಅಕ್ಕ ತಂಗಿರಲ್ವಾ. ಸೊ ಆಂಟಿ ಏನಾರು ಅಡ್ಮಿಟ್ ಆಯಿತು ಅಂತಂದರೆ ದೊಡ್ಡಮ್ಮ ಮನೆಯಿಂದ ಮಮ್ಮಿ ಮನೆಯಿಂದ, ಮಧ್ಯಾಹ್ನ ದೊಡ್ಡಮ್ಮ ಮನೆಯಿಂದ ಊಟ ಆಗೋದು, ಸಂಜೆ ಆಂಟಿ ಮ ನಮ್ಮ ಮನೆಯಿಂದ ಊಟ ಹೋಗೋದು. ಇಲ್ಲ ಅಂತಂದರೆ ದೊಡ್ಡಮ್ಮ ಮನೇಲಿ ಏನಾಯ್ತು ಅಂದರೆ ಆಂಟಿ ಮನೆಯಿಂದ ಮಮ್ಮಿ ಮನೆಯಿಂದ ಊಟ, ಹೀಗೆ. ಇವಾಗ ನಾನು ಏನಾದ್ರು ಇದಾಯಿತು ಅಂತಂದರೆ ದೊಡ್ಡಪ್ಪ ದೊಡ್ಡಮ್ಮ ಮತ್ತು ಇದು, ಆಮೇಲೆ ಅಮ್ಮನೂ ಹೋಗಿ ಮಾಡ್ಕೊಂಬರ್ತಿದ್ರು. ಯಾಕಂದ್ರೆ ನಾನು ಡೆಲ್ವರಿ ಆದಾಗ, ನಂಗೆ ಡೆಲ್ವರಿ ಆದಾಗ ಅಲ್ಲಿ ರಕ್ಷಿತ್ ಹುಟ್ಟಿದಾಗ ಏನೋ ಸೋಮ್ ನನ್ನ ಜೊತೆ ಇದ್ದರು, ಅದಕ್ಕೋಸ್ಕರ ಹಿಂಗಾಗ್ತಾಯಿತ್ತು. ಒಟ್ಟಿನಲ್ಲಿ ಆ ಥರ ಇರುವಾಗ ಕಾಫಿ ಅಂದಾಗ ಈ ಬೆಳಗ್ಗೆ ಮಧ್ಯಾಹ್ನ ಕಾಫಿ ತಂದುಬಿಟ್ರೆ ಫುಲ್ ದಿನ ಪೂರ ಕಾಫಿ ಕುಡಿಯೋದೇ ಕೆಲಸ. ಹೆಂಗೆ ಅಂದರೆ ಬಂದವ್ರಿಗೆಲ್ಲ ಕಾಫಿ, ಅಂದರೆ ನೋಡೋಕೆ ಬಂದವ್ರಿಗೆ, ಆಮೇಲೆ ಅಲ್ಲೇ ಒಂದಷ್ಟು ಜನ ಎಲ್ಲರೂ ಕುತ್ಕೊಂಡ್ಬಿಡೋರು, ಎಲ್ಲರಿಗೂ ಕಾಫಿ ಊಟ, ಎಲ್ರಿಗೂ ಊಟ. ಇಲ್ಲಿ ಹೆಂಗೆ ಅಂದರೆ ಪೇಷಂಟಿಗೆ ಮಾತ್ರ ಊಟ ಅಲ್ಲ, ಮನೇಲಿರೋರು ಎಲ್ ಮನೆಯಿಂದ ಯಾರ್ಯಾರು ಬಂದಿದ್ದಾರೆ ಅವರೆಲ್ರಿಗೂ ಊಟ. ಎಷ್ಟು ಚೆನ್ನಾಗಿರ್ತಿತ್ತು ಹಾಸ್ಪಿಟಲ್ ಅಂತಲೇ ಫೀಲ್ ಆಗ್ತಾಯಿರಲಿಲ್ಲ. ಎಲ್ಲರೂ ಕುತ್ಕೊಂಡು ಆರಾಮಾಗಿ ಊಟ ಮಾಡಿಕೊಂಡು ಹರಟೆ ಹೊಡ್ಕೊಂಡು ಕುತ್ಕೊಂಡಿರ್ತಿದ್ವಿ. ಹಿಂಗಿರ್ತಿತ್ತು, ಚೆನ್ನಾಗಿತ್ತು ನಮ್ಮ ಫ್ಯಾಮಿಲಿ. ಏನೋ
ಹಿಂಗೆ ಆಗ್ಬಿಟ್ಟಿದೆ ಇವಾಗ. ಸೊ ಓಕೆ, ಇವಾಗ ಬಂದು ನಾನು ಸ್ವಲ್ಪ ಲೈಟಾಗಿ ಕಾಫಿ ಇಟ್ಕೊಂಡಿದ್ದೀನಿ, ಹಾಂ ಸ್ವಲ್ಪ ಅಷ್ಟೇ. ಸೊ ಕುಡಿದ್ಬಿಟ್ಟು ನೀವು ತೊಗೊಂಡು ಎಲ್ಲ ಹೋಗೋದು. ಸೊ ಒಟ್ಟಿಗೆ ಹೋದರೆ ನಂಗೂ ಸಮಾಧಾನ, ಮತ್ತೆ ಮತ್ತೆ ಬರೋ ಅವಶ್ಯಕತೆ ಇರೋದಿಲ್ಲ. ಅಲ್ಲಿ ಹೋದರೆ ಇಲ್ಲಿ ಬರೋಕ್ಕೆ ಮನಸ್ಸು ಬರೋದಿಲ್ಲ. ಸೊ ಅದಕ್ಕೋಸ್ಕರ ನನ್ನ ಫೇಸ್ ಐಬ್ರೋ ಎಲ್ಲ ಮಾಡ್ಕೊಂಡ್ಮೇಲೆ ನೋಡಿ ಹಿಂಗೆ ಕಾಣಿಸ್ತಿದ್ದೆ ಅಪ್ಪ, ಒಂಥರ ಏನೋ ಒಂಥರ ಫ್ರೆಶ್ ಅಂತ ಅನಿಸುತ್ತೆ ನನ್ನ ಮುಖದಲ್ಲಿ. ನನಗೆ ಒಂಥರ ಪಾಸಿಟಿವ್ ವೈಬ್ ಥರ ಫೀಲ್ ಆಗುತ್ತೆ. ಸೊ ಹೀಗೆ ಓಕೆ, ಇವಾಗ ಶಾಪ್ ಕಡೆಗೆ ಹೋಗ್ಬಿಟ್ಟು ಅಲ್ಲೊಂದು ಸ್ವಲ್ಪ ಕೆಲಸಗಳಿದ್ದಾವೆ, ವಿಡಿಯೋ ಶೂಟ್ ಮಾಡೋದಾಗಲಿ ಅದೆಲ್ಲ ಅದೆಲ್ಲ ಮುಗಿಸ್ಕೊಳ್ಬೇಕು. ಒಂದಷ್ಟು ವೀಡಿಯೋಗಳೆಲ್ಲ ಮಾಡಿಕೊಂಡೆ, ಎಲ್ಲ ಕ್ಲಿಪ್ಪಿಂಗ್ಸ್ ಹಾಕಲ್ಲ. ಅಲ್ಲೋದ್ಮೇಲೆ ನನಗೆ ವ್ಲಾಗ್ ಮಾಡೋಕ್ಕಾಗೋದೇ ಇಲ್ಲ, ಯಾಕಂದರೆ ಈ ಕಡೆನೇ ಫೋಕಸ್ ಜಾಸ್ತಿ ಇರುತ್ತಲ್ವ, ಅದರಿಂದ. ಮತ್ತು ಡೈಲಿ ವ್ಲಾಗ್ಸ್ ಇದರಿಂದೇ ಶಾಪ್ದೇ ನೋಡ್ತಾರೆ ನಿಮಗೂ ಬೋರ್ ಅನಿಸುತ್ತೇನೋ ಅಂತ ಹಾಕಲ್ಲ. ಹೇಳಿ ನಿಮಗೆ ಶಾಪಲ್ಲೂ ವೀಡಿಯೋ ಮಾಡಿ ಹಾಕ್ಲಾ ಅಂದರೆ ಹಾಕ್ತೀನಿ ಇನ್ಮೇಲೆ. Welcome back. ಮತ್ತು ಇವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಮನೆಗೆ ಬಂದು ಅಡುಗೆ ಮಾಡ್ತಾಯಿದ್ದೀನಿ. ಅಡುಗೆ ಅಂತಂದರೆ ಆಲ್ರೆಡಿ ಏನೋ ತಿಂಡಿ ಮಾಡಿ ಸಾರಿ ಅಡುಗೆ ಮಾಡಿಟ್ಟಿದ್ದೆಲ್ಲ ಮಧ್ಯಾಹ್ನ, ಸೊ ಅದೇ ಇತ್ತು. ಅಯ್ಯೋ ತರಕಾರಿ ಸಾರು ಮಾಡಿಟ್ಟಿದ್ದೆ, ಅದೇ ಇತ್ತು. ಆದ್ದರಿಂದ ಇವಾಗ ಬಂದು ಅದ್ರ ಅದಕ್ಕೆ ಅಂತ ಹೇಳ್ಬಿಟ್ಟು ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿಗೆ ರೆಡಿ ಮಾಡಿದ್ದೀನಿ. ಹ್ಞೂ ಏನೋ ಚಪಾತಿ ಲಟ್ಟಿಸ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ. ಇನ್ನು ಖುಷಿ ಮಾಗೆ ತಿನ್ನಿಸ್ಬೇಕು. ಅನ್ ಚಪಾತಿ ತಿಂತಾಳೋ ಅನ್ನ ತಿಂತಾಳೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಮಾಡುವ ನೋಡುವ. ಆಮೇಲೆ ಅನ್ನಕ್ಕಿಟ್ಟಿಲ್ಲ ನಾನು, ಅನ್ನ ಬೇಡ ಅಂತ ಅಂದ್ಕೊಂಡೆ ಮಾಡಿಲ್ಲ ಅನ್ನ. ಸೊ ನೋಡಬೇಕು ಹೆಂಗೆ ಏನು ಎತ್ತ ಅಂತ. ಶಾಪಲ್ಲಿ ಒಂದಷ್ಟು ವೀಡಿಯೋಗಳೆಲ್ಲ ಶೂಟ್ ಮಾಡಬೇಕಾಗಿತ್ತು, ಶೂಟ್ ಮಾಡಿದೆ. ಮಾಡಿ ಒಂದೆರಡು ಅಪ್ಲೋಡ್ ಮಾಡಿದೆ, ಒಂದೆರಡು ನಾಳೆಗೆ ಅಂತ ಹೇಳ್ಬಿಟ್ಟು ಬಂದೆ. ನೋಡುವ ನಾಳೆಗೆ ಎಲ್ಲ ಒಟ್ಟಿಗೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗೋದಿಲ್ಲ. ಸೊ ಆದ್ದರಿಂದ ಕೆಲವೊಂದನ್ನು ಅಪ್ಲೋಡ್ ಮಾಡಿಬಿಟ್ಟು ಬಂದಿದ್ದೀನಿ. ಹೊಟ್ಟೆ ಹಸ್ವಾಗ್ತಾಯಿದೆ ನನಗೂ. ಮಧ್ಯಾಹ್ನ ಊಟ ಮಾಡಿಬಿಟ್ಟು ನಾನು ಹೋಗಿದ್ದು, ಸೊ ಅದರಿಂದ ಹೊಟ್ಟೆ ನನಗೂ ತುಂಬ ಹಸಿತು. ಬರ್ತಿದ್ದಂಗೆ ಚಪಾತಿ ಹಿಟ್ಟು ಕಲಸಿಟ್ಬಿಟ್ಟು ಫಸ್ಟು ಮಾಡಿಬಿಡೋಣ, ಮಾಡ್ಕೊಂಡು ತಿಂದ್ಬಿಡೋಣ ಅಂತ ಹೇಳ್ಬಿಟ್ಟು ಚಪಾತಿ ರೆಡಿ ಮಾಡ್ತಾ ಇದ್ದೀನಿ. ಓಕೆ, ನನ್ನ ಮಗಳು ಅವಳು ಹಿಟ್ಟು ಲಟ್ಟಿಸ್ಬೇಕಂತೆ, ಅವಳು ಬೇಕಮ್ಮ ಅಮ್ಮ ಕೊಡಮ್ಮ ನಾನು ಚಪಾತಿ ಹಿಟ್ಟು ಲಟ್ಟಿಸ್ತೀನಿ ಅಂತ ಹೇಳ್ತಾ ಇದ್ದೆ ಹಿಂಗೆ. ಸೊ ಅಯ್ಯೋ ನನ್ನ ಫೇಸ್ ಒಂಥರ ಪಾಸಿಟಿವ್ ವೈಬ್ ಒಂಥರ ಚಂದ. ನಾನು ಹೇಳ್ದಲ್ಲ ಮಖದಲ್ಲಿ ನಮಗೆ ಫಸ್ಟ್ ಆಫ್ ಆಲ್ ಏನಂತಂದರೆ ನಮಗೆ ನಾವು ಚಂದ ಕಾಣಿಸ್ಬೇಕು ಅಲ್ವಾ, ಆಮೇಲೆ ಇನ್ನೊಬ್ರಿಗೆ ಚಂದ ಕಾಣಿಸುತ್ತೋ ಇಲ್ವೋ ಅದು ಇನ್ನೊಬ್ರಿಗೆ, ಫಸ್ಟ್ ನಮಗೆ ನಾವು ಚೆನ್ನಾಗಿ ಕಾಣಿಸ್ಬೇಕು, ಓಕೆನಾ. ಸೊ ಆದರೆ ಇನ್ನೂ ಒಂಥರ ಇನ್ನೂ ಅಸಹ್ಯವಾಗೆಲ್ಲ ಕಾಣೋ ಥರ ಎಲ್ಲ ಅಲ್ಲ, ಓಕೆ ಅನ್ನೋ ಥರ ಇರಬೇಕು ಹೀಗೆ. ಸೊ ಓಕೆ, ಚಪಾತಿ ಮಾಡ್ತಾ ಮಾಡ್ತಾನೆ ಮಾತಾಡ್ತಾ ಇದ್ದೀನಿ. ಮಾತಾಡೋಕ್ಕೆ ಟೈಮ್ ಇಲ್ಲ ಗೈಸ್ ನನಗೆ. ವಿಡಿಯೋ ಇದೆ, ಎಡಿಟಿಂಗ್ ಮಾಡೋಕ್ಕೆ ಆಗಿರಲಿಲ್ಲ ನನಗೆ. ಸೊ ಅದಕ್ಕೆ ಇವತ್ತಿನ ಇದು ಯಾವತ್ತಿನ ವ್ಲಾಗ್ ಅಂತ ಹೇಳಿದ್ರೆ ಗುರುವಾರದ ವ್ಲಾಗ್ ಇದು, ಆಯಿತಾ. ಅದು ಕುದಿಲಿ. ಆಮೇಲೆ ಏನು ಮೂರು ದಿನದಿಂದ ಸೋಮವಾರ ಮಂಗಳವಾರ ಬುಧವಾರ ಹೇಳಿದ್ನಲ್ಲ, ನಂಗೆ ಆಗ್ತಾ ಇರಲಿಲ್ಲ, ಅದರಿಂದ ಬ್ಲಾಗ್ ಮಾಡೋಕ್ಕಾಗಿರಲಿಲ್ಲ ಅಂತೇಳಿ, ಅದರಿಂದ ಹ್ಞೂ ಹಿಂಗಾಗಿತ್ತು. ಸೊ ಓಕೆ, ಸ್ವಲ್ಪ ಹಬ್ಬಕ್ಕೆಲ್ಲ ಅಂದರೆ ಹೊಸ ವರ್ಷಕ್ಕೆಲ್ಲ ಒಂದು ಸ್ವಲ್ಪ ಮನೆಯೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ನೋಡಬೇಕು ಏನಾಗುತ್ತೆ ಏನು ಎತ್ತ ಅಂತ ಹೇಳಿ. ಆಯಿತು, ಇನ್ನೊಂದೆರಡು ಚಪಾತಿ ಮಾಡಿ ಇಟ್ಬಿಟ್ರೆ ಆಯಿತು. ನನಗೆ ಏನೋ ತಿಂದ್ಬಿಟ್ಟು ಆಮೇಲೆ ಮತ್ತೆ ಮಗ ಏನಮ್ಮ
ಮಾ ಖುಷಿ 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 ಅಮ್ಮ, ಅಲ್ಲಿ ಅಮ್ಮ ಖುಷಿ ಅಮ್ಮ.
ಏನಮ್ಮ ನೋಡಿ, ಏನಮ್ಮ ಓ ಚಿಚ್ಚಿದ ಚಿಚಿ ಬೇಕಂತೆ, ಚೀಚಿ ಚೀಚಿ ನನ್ನ ಮಗ್ಳಿಗೆ ಚೀಚಿ ಬೇಕಂತೆ ಗೈಸ್.
ಹ್ಮ್ ಚಿಚ್ಚಿ ಬರೀ ಚಿಚ್ಚಿ ನಾನು ನಾನು ಇದು ಆಲೂಗೆಡ್ಡೆ ಕಬಾಬ್ ಬಗ್ಗೆ ಮಾತಾಡಿದ್ರೆ ಕಬಾಬಾ ಅಂತಲ್ಲ.
ಓಕೆ, ಬೇಯಿಸ್ಬಿಡ್ತೀನಿ. ಹ್ಞೂ ಬೇಯಿಸ್ಬಿಟ್ಟು ಚಪಾತಿ ಬೇಯಿಸ್ಬಿಟ್ಟು ಮತ್ತೆ ಎಲ್ಲ ಕಂಟಿನ್ಯೂ ಮಾಡ್ತೀನಿ. ಇನ್ನು ನೀರು ಕ್ಯಾನ್ಗಳೆಲ್ಲ ಖಾಲಿಯಾಗಿಬಿಟ್ಟಿತ್ತು. ಮೊನ್ನೆ ಒಂದು ಹೊಸ ನೀರು ಕ್ಯಾನ್ ಬೇರೆ ತಂದಿದ್ದೆ. ಸೊ ಅದನ್ನೆಲ್ಲ ವಾಶ್ ಮಾಡಿ ಇಟ್ಟರೆ ಸೊ ನೀರು ನೀರು ಆರ್ಡ್ರ್ ಮಾಡ್ತಾರೆ ಇಲ್ಲಿ ಸೂಪರ್ ಮಾರ್ಕೆಟಲ್ಲೇ. ಮೊದಲೆಲ್ಲ ಹೋಗಿ ತೊಗೊಂಬಂದ್ಬಿಡ್ತಾಯಿದ್ರು ಐದು ರೂಪಾಯಿ ಕಾಯಿನಲ್ಲಿ. ಇವಾಗೇನು ಹೋಗಲ್ಲ, ಇಲ್ಲ ಇಲ್ಲೇ ತರಿಸ್ಕೊಂಡ್ಬಿಡ್ತೀವಿ. ಅದೇ ಮೂವತ್ತೈದು ರೂಪಾಯಿ ನಲ್ವತ್ತು ರೂಪಾಯಿ ಕಾಯಿನ್, ಅದನ್ನ ಸಾರಿ ಕಾಯಿನ್ ಅಂತೀನಿ, ನಲ್ವತ್ತು ರೂಪಾಯಿನ ಇರಬೇಕು ನೀರು ಬಾಟಲ್ಲು, ಅದನ್ನ ತರಿಸ್ಕೋತೀವಿ. ಮೂರು ಕ್ಯಾನ್ ಖಾಲಿಯಾಗಿ ಹೋಗಿದೆ, ಯಾರು ನೀರೇ ತಂದಿಲ್ಲ, ಗಮನನೇ ಕೊಟ್ಟಿಲ್ಲ. ಅದಕ್ಕೆ ಹೇಳ್ತಾ ಇದ್ದೆ ಯಾಕೆ ಸೋಮ ಅಂತ ಹೇಳ್ಬಿಟ್ಟು. ಅವಾಗ ಸೋಮ ಹೋಗ್ಬಿಟ್ಟು ಒಂದು ಕ್ಯಾನ್ ನೀರು ತೊಗೊಂಡು ಬಂದರು. ಇನ್ನೆಲ್ಲನೂ ತೊಳೆದಿಟ್ಬಿಡು ನಿಖಿತಾ ಅಂತ ಹೇಳ್ತಾಯಿದ್ರು. ನೈಟು ಎಲ್ಲ ಕ್ಲೀನ್ ಕೂಡ ಆಗಿತ್ತು ಅಡುಗೆ ಮನೆಯೆಲ್ಲ. ಸೊ ಎಲ್ಲನೂ ವಾಶ್ ಮಾಡಿ ಇಟ್ಬಿಟ್ಟೆ. ಇನ್ನು ಬೆಳಗ್ಗೆನೇ ಬೆಳಗ್ಗೆ ಟೈಮ್ ನೀರು ಫ್ರೆಶ್ಶಾಗಿ ಬಂದಿರುತ್ತೆ ಅವ್ರ ಹತ್ರ ಕ್ಯಾನ್ಗಳು. ಆರ್ಡ್ರ್ ಮಾಡಿಬಿಟ್ರೆ ತಂದು ಕೊಟ್ಬಿಡ್ತಾರೆ. ಮತ್ತು ನಾನು ಬೆಳಗ್ಗೆನೇ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕೆ ಹೋಗಿದ್ದು. ಸೊ ಬೆಳಗ್ಗೆನೇ ಇವತ್ತು ಒಂದು ಸ್ವಲ್ಪ ಬೇಗನೆ ಎದ್ದು ಬೇಗ ಬೇಗ ಪಟ ಪಟ ಅಂತೆಲ್ಲ ಅಡುಗೆಗೆಲ್ಲ ತಿಂಡಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ಬೇಗನೆ ಎದ್ದೆ ನಾನೊಂದು ಸ್ವಲ್ಪ, ಬೇಗನೆ ಅಂದರೆ ತುಂಬ ಬೇಗನೆ ಎದ್ದಿದ್ದೀನಿ. ಇವಾಗ ಏಳುವರೆ ಅಡುಗೆ ಮತ್ತು ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ತಾಯಿದ್ದೀನಿ. ಫಸ್ಟು ಹಾಲು ಬಿಸಿ ಮಾಡಿ ಇಟ್ಬಿಡ್ತೀನಿ. ನಾನು ಹಾಲು ಫ್ರಿಡ್ಜಲ್ಲಿ ಇಡೋಕ್ಕೆ ಹೋಗಲ್ಲ, ಇವಾಗ ವರ್ತನೆ ತೊಗೊಳ್ತೀನಲ್ಲ ಹಸು ಹಾಲು, ಅದೇನಂದರೆ ಬಿಸಿ ಮಾಡಿದ ತಕ್ಷಣ ನಾನು ಕೆನೆ ಕಟ್ಟುತ್ತಾ, ಕೆಲವು ಬಿ ಫ್ರಿಡ್ಜಲ್ಲಿ ಇಡಿ ಅಂತ ಹೇಳ್ತಾರೆ, ಇನ್ನೂ ಚೆನ್ನಾಗಿ ಕೆನೆ ಚೆನ್ನಾಗಿ ಜಾಸ್ತಿ ಕಟ್ಟುತ್ತೆ ಅಂತ. ನನಗೆ ಹಾಲು ಬಿಸಿ ಇರುತ್ತಲ್ವ ಕಾಯಿಸಿದಾಗ, ಆ ತಣ್ಣಗಾಗೋಷ್ಟರಲ್ಲಿ ನಾನು ಆಲೇ ಶಾಪ್ ಕೊಟ್ಟೋಗಿರ್ತೀನ, ಫ್ರಿಡ್ಜಲ್ಲಿ ತೆಗ್ದಿಡೋಕ್ಕೆ ಆಗಲ್ಲ, ಮತ್ತೆ ಬಂದು ಅದನ್ನು ಬಿಸಿ ಮಾಡ್ತೀನಿ, ಹೀಗಾಗತ್ತೆ. ಅದನ್ನು ಫಸ್ಟು ಬಿಸಿ ಮಾಡಿ ಇಟ್ಬಿಡ್ತೀನಿ, ಹೊರಗಡೆನೇ ಇಟ್ಟಿರೋದ್ರಿಂದ ಬಿಸಿ ಮಾಡಿ ಇಟ್ಬಿಟ್ರೆ ಸರಿ ಅಂತ ನನಗೆ, ಇಲ್ಲ ಹಾಳ ಆ ಕೆಟ್ಟೋಗ್ಬಿಡುತ್ತೆ ಹಾಲು, ಒಡೆದೋಗ್ಬಿಡುತ್ತೆ ಅಂತ. ಇವಾಗ ಬದನೆಕಾಯಿ ಕಟ್ ಮಾಡಿದ್ದೀನಿ, ವಾಂಗಿಬಾತ್ ಮಾಡುವ ಅಂತ ಹೇಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಇಲ್ಲ ನಮ್ಮ ಮನೇಲಿ ಇದಾವೆ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿದ್ರೆ ತಿನ್ನಲ್ಲ, ಸೈಡ್ಗೆ ಎತ್ತಿರ್ತಾರೆ. ಅದಕ್ಕೋಸ್ಕರ ಇವಾಗ ಈ ಕಡೆ ನೋಡಿ ಕಡಲೆಬೇಳೆ ಒಂದು ಸ್ಪೂನಷ್ಟು, ಆಮೇಲೆ ಉದ್ದಿನಬೇಳೆ ಒಂದು ಮೂರು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಮೆಣಸು, ಒಂದು ನಾಲ್ಕೈದು ಲವಂಗ, ಒಂದೆರಡು ಚಕ್ಕೆ, ಆಮೇಲೆ ಒಂದೆರಡು ಸ್ಪೂನಷ್ಟು ಕಡಲೆ ಬೀಜ. ಕಡಲೆ ಬೀಜ ಸಪ್ರೇಟು ಹುರ್ಕೊಂಡು ಹಾಕಿದ್ರು ಚೆನ್ನಾಗಿರುತ್ತೆ, ಪುಡಿ ಮಾಡ್ಕೊಂಡು ನಾನೆಲ್ಲ ಒಟ್ಟಿಗೆ ಹಾಕ್ಬಿಟ್ಟಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಸೊ ಇದಿಷ್ಟನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಸೊ ಕೆಂಪಗಾಗೋವರೆಗೂ. ಆಮೇಲೆ ಇದನ್ನೆಲ್ಲ ನೀಟಾಗಿ ಪೌಡ್ರ್ ಮಾಡ್ಕೊಳ್ಳೋದು. ಏನು ತುಂಬ ಪುಡಿ ನುಣ್ಣಗೆ ಪುಡಿ ಆಗೋದು ಬೇಡ, ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡಿಕೊಂಡ್ರು ಬೇಜಾನಾಯಿತು. ಇನ್ನೊಂದು ಕಡೆ ನಾನು ರೈಸ್ಗೂ ಕೂಡ ಇಟ್ಟಿದ್ದೆ. ಈ ವಾಂಗಿಬಾತ್ ಮಾಡಿದ್ರು ಕೂಡ ನಾನು ಇನ್ನೊಂದು ಏನಾದರೂ ಅಡುಗೆ ಇಲ್ಲ ತಿಂಡಿ ಏನಾದರೂ ಮಾಡಲೇಬೇಕು. ಇಲ್ಲ ಮಧ್ಯಾಹ್ನಕ್ಕೆ ಸೋಮ್ಗೆ ಇದನ್ನು ವಾಂಗಿಬಾತ್ ಕಟ್ಟೋ ಥರ ಮಾಡಬೇಕು, ಇಲ್ಲ ಬೆಳಗ್ಗೆಗೆ ಇದನ್ನು ತಿನ್ನೋ ಥರ ಮಾಡ್ಕೊಂಡು ಮಧ್ಯಾಹ್ನ ಏನಾದ್ರು ಇನ್ನೊಂದು ಸಪ್ರೇಟ್ ಮಾಡಬೇಕು. ಅದನ್ನು ಯೋಚನೆ ಮಾಡ್ತಾಯಿದ್ದೆ ಏನು ಮಾಡಲಿ ಅಂತ. ಫಸ್ಟ್ ಇದನ್ನು ಒಗ್ಗರಣೆ ಮಾಡಿಬಿಡೋಣ, ಆಮೇಲೆ ಬೇಕಾದ್ರೆ ಯೋಚನೆ ಮಾಡೋಣ ಅಂತ ಅಂದ್ಕೊಂಡೆ. ವಾಂಗಿಬಾತಿಗೆ ಯೂಶ್ವಲಿ ಈರುಳ್ಳಿ ಹಾಕಲ್ಲ ನಾನು, ಆದರೆ ನಾನು ಮಾಡ್ತಾಯಿರೋದು ಒನ್ ಟೈಮ್ಗೆ ಇಲ್ಲ ನಾಳೆಗೆ ಅಷ್ಟೇ ಮಾಡ್ತಾಯಿರೋದು. ಆದ್ದರಿಂದ ಒಂದು ಸ್ವಲ್ಪ ಈರುಳ್ಳಿ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಕರ್ಬೇವಿನ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ. ಬದನೆಕಾಯಿ ಈ ಹಾಕ್ತಾಯಿದ್ದೀನಿ. ಆ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಆಗಬೇಕು ಇದು ಬದನೆಕಾಯಿ, ಆವಾಗ ಚೆನ್ನಾಗಿ ರುಚಿ ಕೊಡುತ್ತೆ. ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಚೆನ್ನಾಗಿ ಬೆಂದ್ಬಿಟ್ರೆ ಆಮೇಲೆ ಟೊಮೊಟೊ, ಹುಣಸೆ ರಸ ಏನು ಬೇಕಾದ್ರೆ ಹಾಕೋದು. ನಾನೇನು ಇವತ್ತು ಹುಣಸೆ ರಸ ಹಾಕ್ತಾಯಿಲ್ಲ, ಟೊಮೊಟೊನೇ ಜಾಸ್ತಿ ಇತ್ತು. ಹಣ್ಣಾಗಿರೋ ಟೊಮೊಟೊ ಏನೋ ಜಾಸ್ತಿ ಇತ್ತು ಅಂತಂದರೆ ನಾನು ಟೊಮೊಟೊನೇ ಕಟ್ ಮಾಡಿಬಿಟ್ಟು ಹಾಕ್ಬಿಡ್ತೀನಿ, ಹುಣಸೆ ರಸ ಎಲ್ಲ ಹಾಕೋಕ್ಕೆ ಹೋಗಲ್ಲ. ಇನ್ನೇನೋ ಟೊಮೊಟೊ ಕಾಯಿ ಹೆಂಗಿದೆ, ಅಷ್ಟೊಂದು ಕಲರಾಗಿಲ್ಲ, ರೆಡ್ ಕಲರ್ ಬರುತ್ತಲ್ಲ ಟೊಮೊಟೊ, ಆ ಥರ ಇಲ್ಲ ಅಂತಂದರೆ ಆವಾಗ ಹುಣಸೆ ರಸ ಹಾಕ್ತೀನಿ ಸ್ವಲ್ಪ ಆಪ್ಷನ್ನಾಗಿ. ಸೊ ಇಲ್ಲಿ ನೋಡಿ ಚೆನ್ನಾಗದು ಫ್ರೈ ಆಗಬೇಕು ಎಣ್ಣೆನಲ್ಲೇ. ಇನ್ನು ಅದಕ್ಕೆ ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಾದಮೇಲೆ ಸ್ವಲ್ಪ ತೆಂಗಿನಕಾಯಿ ತುರಿ ಮತ್ತು ಈ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕಿದ್ರು ಹಾಕ್ಬೋದು. ಆಮೇಲೆ ಈ ನಾವು ಏನು ಹುರಿದಿಟ್ಕೊಂಡಿದ್ವಿ ಪೌಡ್ರು, ಪುಡಿ ಮಾಡ್ಕೊಂಡಿದ್ವಲ್ಲ ಆ ಪೌಡ್ರು, ನಾನಿದು ಎರಡು ಟೈಮ್ಗೆ ಆಗಂಗೆ ಮಾಡ್ತೀನಿ ಯಾವಾಗಲೂ, ಒಂದೇ ಟೈಮ್ಗೆ ಆಗಂಗೆ ಮಾಡಲ್ಲ. ಸೊ ಇವಾಗ ಒಂದು ಟೈಮಿಗೆ ಹಾಕಿದ್ದೀನಿ, ಇನ್ನೊಂದು ಸರಿ ಯಾವಾಗಲಾದ್ರು ಮಾಡ್ತೀನಲ್ವ, ಆವಾಗ ಇನ್ನೊಂದು ಸರಿ ವಾಂಗಿಬಾತಿ ಪುಡಿ ಆಗೋ ಥರ, ಆವಾಗ ಏನು ರಿಸ್ಕ್ ಇರಲ್ಲ, ಬರೀ ಬದನೆಕಾಯಿ ಇದ್ದರೆ ಸಾಕು, ಆ ಥರ ಮಾಡಿ ಇಟ್ಕೊತೀನಿ. ನಮ್ಮನೆಲ್ರಿಗೂ ಇಷ್ಟ ಆಗುತ್ತೆ. ನನಗೆ ನಾನು ಮಾಡೋ ವಾಂಗಿಬಾತಿ ಈ ಗೊಜ್ಜು ಅಂದರೆ ನಂಗೆ ತುಂಬಾ ಇಷ್ಟ.
ಗೈಸ್, ಇವಾಗ ರೆಡಿ ಆಯಿತು ಎಂಥ ವಾಂಗಿಬಾತ್ ಗೊಜ್ಜು, ರೈಸ್ ಕೂಡ ರೆಡಿ ಆಯಿತು. ಇವತ್ತು ಯಾಕೋ ಗೊತ್ತಿಲ್ಲ, ಬೆಳಿಗ್ಗೆನೇ ಎದ್ಬಿಟ್ಟೆ, ಐದೂವರೆಗೆ ಕರೆಕ್ಟಾಗಿ ಎಚ್ಚರ ಆಗಿದ್ದು. ಖುಷಿವ ನೈಟು ಹನ್ನೆರಡು ಮುಕ್ಕಾಲೇನೋ ಏನು ಹಠ ಮಾಡ್ಕೊಂಡು ಹಠ ಮಾಡಿಕೊಂಡು ಸ್ವಲ್ಪ ಮಲ್ಕೊಂಡ್ಲಾ, ಸರಿ ಅದೇ ಒಂದು ಗೂಗಲ್ ಮಲ್ಕೊಂಡೆ. ನೈಟ್ ಹನ್ನೆರಡು ಮುಕ್ಕಾಲಲ್ಲೇನೋ ನಿದ್ದೆ ಮಾಡಿದ್ದಕ್ಕೆ ಬೆಳಗಿನ ಜಾವನೇ ಎಚ್ಚರ ಆಗಿದ್ದು ನನಗೆ. ಐದೂವರೆಗೆ ಪಟ್ ಅಂತ ಎಚ್ಚರ ಆಯಿತು. ಯಾಕೋ ಗೊತ್ತಿಲ್ಲ ಮತ್ತೆ ನಿದ್ದೆನೇ ಬರಲಿಲ್ಲ. ಸೊ ಸೋಮ್ ಕೂಡ ಎದ್ಬಿಟ್ಟು ಅವರು ನೀರು ಕ್ಯಾನ್ ರಾತ್ರಿ ಎಲ್ಲ ತೊಳೆದಿಟ್ಟಿದ್ದೆ ಅಲ್ಲ, ನೀರು ನೀರೇ ಇರಲಿಲ್ಲ ಅಂದ್ಬಿಟ್ಟು ಹೋಗೊಂದು ಕ್ಯಾನ್ ತೊಗೊಂಬಂದ್ಬಿಡ್ತೀನಿ. ಯೂಶ್ವಲಿ ನಾವು ಇಲ್ಲೇ ಸೂಪರ್ ಮಾರ್ಕೆಟಲ್ಲಿ ಆರ್ಡ್ರ್ ಮಾಡ್ತೀವಿ, ಮೂವತ್ತೈದು ರೂಪಾಯಿ ನಲ್ವತ್ತು ರೂಪಾಯಿ ಒಂದು ಕ್ಯಾನು. ಏನು ಕ್ಯಾನ್ ನೀರೇ ಇರಲಿಲ್ಲ, ಒಂದು ಕ್ಯಾನ್ ತೊಗೊಂಡ್ಬಿಡ್ತೀನಿ, ಐದು ರೂಪಾಯಿ ನೀರು ಬರುತ್ತಲ್ಲ ಕ್ಯಾನ್, ಅದನ್ನ ಹೋಗಿ ತೊಗೊಂಡ್ಬಿಡ್ತೀನಿ ಅಂದ್ಬಿಟ್ಟು ಹೋಗಿ ತೊಗೊಂಡು ಬಂದರು. ಇವಾಗ ಒಂದೆರಡು ಕ್ಯಾನ್ ನೀರು ತುಂಬಿಸಿ ಇಡಬೇಕು, ಮೂರು ಕ್ಯಾನ್ ಇದೆ ಟೋಟಲ್ಲು. ಹಾಗೆ ನೀರು ಬೆಳಗ್ಗೆ ಜೀರಿಗೆ ನೀರು ಮಾಡ್ತೀನಿ ಅಂತ ಹೇಳಿದರು ಸೋಮೆ. ಸೊ ಬೆಳಗ್ಗೆ ಜೀರಿಗೆ ನೀರು ಮಾಡೋಕ್ಕೆ ನೀರಿಲ್ಲ ಅಂದ್ಬಿಟ್ಟು ಹೋಗಿ ತಗೊಬಂದ್ರ. ಈ ಅಡುಗೆ ಮನೆ ಲೈಟ್ ಆನ್ ಮಾಡಿಬಿಟ್ಟು ಹೋಗ್ಬಿಟ್ಟವ್ರೆ, ನನಗೆ ನಿದ್ದೆನೇ ಬತ್ತಲ್ಲ, ಲೈಟ್ ಆನ್ ಇದ್ದರೆ ನಂಗೆ ನಿದ್ದೆ ಬರಲ್ಲ. ಸೊ ಯಾಕೋ ಒಂಥರ ಆಯಿತು, ಸರಿ ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಎದ್ಬಿಟ್ಟು ಹಾಗೆ ಫೋನ್ ನೋಡ್ತಾ ಕೂತಿದ್ದೆ.
ಆಮೇಲೆ ಆರೂವರೆ ಆಯಿತು, ಏಳು ಗಂಟೆ ಆಯಿತು. ಸರಿ, ಇನ್ಯಾಕೋ ಸರಿ ಹೋಗಲ್ಲ, ಇನ್ನೂ ನಿದ್ದೆ ಬರ್ತಾಯಿಲ್ಲ. ನಿದ್ದೆ ಬರಲಿಲ್ಲ ಅಂತೂ ಸುಮ್ಮನೆ ಬಲವಂತವಾಗಿ ಮಲ್ಕೊಂಡು ಟೈಮ್ ವೇಸ್ಟ್ ಮಾಡೋ ಬದಲು ಎದ್ದು ಬೇಗ ಬೇಗ ಪಟ್ ಪಟ್ ಅಂತ ಕೆಲಸ ಮಾಡೋಣ, ತಿಂಡಿ ಮಾಡೋಣ, ಬೇಗ ಬೇಗ ಕೆಲಸ ಮುಗಿಸ್ರೆ ನೋಡೋಣ, ಆಮೇಲೆ ಬೇಕಾದ್ರೆ ನಿದ್ದೆ ಬಂದರೆ ಮತ್ತೆ ಮಲ್ಕೊಳ್ಳೋಣ ಅಂತ ಅಂದ್ಕೊಂಡು ಎದ್ದು ಇವಾಗೆಲ್ಲ ತಿಂಡಿಗೆಲ್ಲ ರೆಡಿ ಮಾಡಿದೆ. ಯೂಶ್ವಲಿ ನಾನು ಅಷ್ಟು ಬೇಗ ಎದ್ದೇಳೋದೇ ಇಲ್ಲ. ಅದೆಲ್ಲ ಎಷ್ಟೊಂದು ಬ್ಲಾಗ್ಗಳಲ್ಲಿ ನಾನು ಹೇಳಿದ್ದೀನಿ. ಯಾರೇನೇ ಅಂದರೂ ಸರಿ, ನನಗೆ ಬೆಳಗಿನ ಜಾವದ ನಿದ್ದೆ ತುಂಬಾ ಇಂಪಾರ್ಟೆಂಟ್. ನನಗೆ ಆ ಡೇನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಆದ್ದರಿಂದ ನಾನು ಎದ್ದೇಳೋದೇ ಅಟೆಂಡಿಗೆ ಎಂಟು ಗಂಟೆ, ಎಂಟೂವರೆ ಮ್ಯಾಕ್ಸಿಮಮ್. ಆ ಎಂಟೂವರೆ ಬಿಟ್ಟು ಇನ್ನು ಮುಂಚಿತವಾಗಿ ನಾನು ಎದ್ದೇಳೋದೇ ಇಲ್ಲ. ಸೊ ಇವತ್ತು ಬೇಗನೆ ಎದ್ಬಿಟ್ಟೆ, ಯಾಕೆ ಅಂತ ಗೊತ್ತಿಲ್ಲ. ಇನ್ನು ಒಂಥರ ಈ ನನಗೆ ಈ ವ್ಲಾಗ್ಸ್ ಮಾಡುವಾಗ ಆ್ಯಕ್ಟಿವ್ ಆಗಿ ಮಾಡಬೇಕು ಅದು ಇದು ಅಂತೆಲ್ಲ ಅಂದ್ಕೊಂಡಿದ್ದೀನಿ. ಯಾರು ಮನೆಗೆ ಬಂದು ಹೋಗ್ಬಿಟ್ರೆ ಸಾಕು. ಇವಾಗ ಶಿಲ್ಪ ಬಂದು ಹೋದ್ಲಾ, ಶಿಲ್ಪ ಬಂದು ಹೋದ್ಮೇಲೆ ನಾನು ನಾಲ್ಕೈದು ದಿನ ವ್ಲಾಗ್ಸೇ ಮಾಡಲಿಲ್ಲ. ಚಾಂದಿ ಬಂದು ಹೋದ್ಲಾ, ಚಾಂದಿ ಬಂದು ಹೋದ್ಮೇಲೆ ವ್ಲಾಗ್ಸೇ ಮಾಡೋಕ್ಕೆ ಮನಸ್ಸಿಲ್ಲ. ಹಿಂಗೆ ನನಗೆ ಯಾರು ಬಂದು ಹೋಗ್ಬಿಟ್ರೆ ಸಾಕು, ಒಂಥರ ಮನಸ್ಸೇ ಸರಿ ಇರೋದಿಲ್ಲ. ಯಾಕಪ್ಪ ಹಿಂಗೆ ಅಂತ ಗೊತ್ತಿಲ್ಲ, ಮೇ ಬಿ. ಸೊ ನೋಡುವ, ಅಡ್ಜಸ್ಟ್ ಆಗಲೇಬೇಕು. ಅಂದರೆ ಟೈಮ್ ತೊಗೊಳುತ್ತೆ, ಒಂದು ವಾರ ಅಷ್ಟೇ. ಆಮೇಲೆ ಮತ್ತೆ ಅದೇ ಇದಕ್ಕೆ ಬಂದುಬಿಡ್ತೀನಿ ನಾನು. ಹೀಗಾಯಿತು. ಇನ್ನು ನಾನೇನು ಮಾಡ್ತೀನಿ ಅಂತಂದರೆ, ನೈಟೇ ಮನೆಯೆಲ್ಲ ಕ್ಲೀನ್ ಮಾಡಿ ಕಂಪ್ಲೀಟಾಗಿ ಇವಾಗ ಮಲ್ಕೊಳ್ಳೋದನ್ನ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೀನಿ. ಇವಾಗ ನಮ್ಮ ಮನೆ ನೋಡ್ಬೋದು, ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಇದೆ ಫುಲ್ಲು. ಇಲ್ಲಿ ನೋಡಿ, ಎಲ್ಲ ಕಂಪ್ಲೀಟ್. ರಾತ್ರಿಯೇ ನೀಟಾಗಿ ಗುಡಿಸಿ ಒರೆಸಿ ನೀಟಾಗಿ ಮಲ್ಕೊಂಡು ಬಿಡ್ತೀನಿ. ಬೆಳಗ್ಗೆ ರಿಸ್ಕ್ ಆಗಬಾರ್ದು ಅಂತ. ಒಂದು ಸ್ವಲ್ಪ ಹೆಂಗೆ ಅಂದರೆ, ಊಟ ಮಾಡಿದ್ಮೇಲೆ ವಾಕ್ ಮಾಡಬೇಕು, ಏನಾದರೂ ಕೆಲಸಗಳು ಮಾಡಬೇಕು, ಆ್ಯಕ್ಟಿವಿಟೀಸ್ ಮಾಡಬೇಕು. ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಿ ಅಂತಂದರೆ, ಎಲ್ಲ ಕಿಚನ್ ಕ್ಲೀನ್ ಮಾಡಿ, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ, ಮತ್ತು ಕಿಚನ್ ಅಂದರೆ ಅಡುಗೆ ಮನೆಯೇ. ಒಂದು ನಿಮಿಷ, ಸ್ವಿಗ್ಗಿ ಇನ್ಸ್ಟಾಮಾರ್ಟಲ್ಲಿ ಆರ್ಡ್ರ್ ಮಾಡಿದ್ದೆ.